ಶ್ರೀರಾಮಕೃಷ್ಣ ಶಾರದಾ ಮಾತೆಯವರ ಋಷಿ ಸದೃಶ ದಾಂಪತ್ಯ ಜೀವನ ಆಧುನಿಕ ಜನರಿಗೆ ಆದರ್ಶವಾಗಲಿ, ಯತೀಶ್ ಎಂ ಸಿದ್ದಾಪುರ್ ಅಭಿಪ್ರಾಯ. ಶ್ರೀರಾಮಕೃಷ್ಣ ಶಾರದಾ ಮಾತೆಯವರ ನಡೆಸಿದಂಥ ಪವಿತ್ರ ಋಷಿ ಸದೃಶ ದಾಂಪತ್ಯ ಜೀವನ ಆಧುನಿಕ ಜನರಿಗೆ ಆದರ್ಶವಾಗಬೇಕು ಅಂತ ಚಳ್ಳಕೆರೆಯ ಶ್ರೀ ಶಾರದಾಶ್ರಮದ ಸದ್ಭಕ್ತರು ಮತ್ತು ಸಮಾಜ ಸೇವಕರಾದಂಥ ಯತೀಶ್ ಎಂ ಸಿದ್ದಾಪುರ್ ಅವರು ತಿಳಿಸಿದರು. ತಾಲೂಕಿನ ಮದ್ದಿಹಳ್ಳಿಯ ಸ್ವಾಮಿ ವಿವೇಕಾನಂದ ಸೇವಾ ಮತ್ತು ಶೈಕ್ಷಣಿಕ ಟ್ರಸ್ಟ್ನ ಸಹಯೋಗದಲ್ಲಿ ಶ್ರೀಮತಿ ರಂಗಮ್ಮ ಪಾತಲಿಂಗಪ್ಪ ಅವರ ನಿವಾಸದಲ್ಲಿ ಆಯೋಜನೆ ಮಾಡಿದಂಥ 22ನೇ ಮನೆ ಮನೆಗೆ ಶಾರದಾ ಮಾತಾ ಸತ್ಸಂಗ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡು ಭಜನೆಯನ್ನು ನಡೆಸಿಕೊಟ್ಟಂತ ಅವರು ಸ್ವಾಮಿ ಪುರುಷೋತ್ತಮಾನಂದಜಿರವರು ಬರೆದಿರುವಂತಹ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥದಲ್ಲಿ ಬರುವಂತಹ ಮಾತೃ ಪೀಠಾರೋಹಣ ಎಂಬ ಅಧ್ಯಾಯವನ್ನ ಪಾರಾಯಣ ಮಾಡುತ್ತಾ ಮಾತನಾಡ್ತಾ ಇದ್ರು. ಶ್ರೀಮಾತೆಯವರನ್ನ ಸಾಕ್ಷಾತ್ ಜಗನ್ಮಾತೆ ಅಂತ ಆರಾಧಿಸಲಾಗ್ತಾ ಇದ್ದು, ಶ್ರೀರಾಮಕೃಷ್ಣರು ಶಾರದಾ ಮಾತೆಯವರಿಗೆ ನೀಡಿದಂತಹ ಜೀವನ ಶಿಕ್ಷಣ ಅದ್ಭುತವಾದುದು. ಅವರೇ ಶ್ರೀರಾಮಕೃಷ್ಣರ ಮೊದಲ ಶಿಷ್ಯರಾಗಿ ಕಾಮರಹಿತ ಜೀವನ ನಡೆಸಿದಂಥ ಅವರ ಬದುಕು ಸಂದೇಶಗಳು ನಮ್ಮ ನಿತ್ಯ ಬಾಳಿಗೆ ದಾರಿದೀಪವಾಗಲಿವೆ ಅಂತ ತಿಳಿಸಿದರು. ಸತ್ಸಂಗದ ಪ್ರಯುಕ್ತ ದಿವ್ಯತ್ರಯರಿಗೆ ವಿಶೇಷ ಪೂಜೆ ಮತ್ತು ಪ್ರಾರ್ಥನೆ, ಆರತಿ ಹಾಗೂ ಅನ್ನಪ್ರಸಾದ ವಿನಿಯೋಗ ನಡೆಯಿತು. ಸತ್ಸಂಗ ಸಭೆಯಲ್ಲಿ ಮದ್ದಿಹಳ್ಳಿಯ ನಾಗರಾಜ್, ರಂಗಮ್ಮ, ಪಾತಲಿಂಗಪ್ಪ, ಶಾರದಾ, ಜಗನ್ನಾಥ್, ಜಯಪ್ಪ, ಮಹಾದೇವಮ್ಮ ಮತ್ತು ಜಯನ್ ಗೌಡ ಮತ್ತು ಕೆಂಚಮ್ಮ, ಶಿವಕುಮಾರ್, ಗೌರಮ್ಮ, ಜಯಮ್ಮ, ಶಾರದಾ, ಮಂಜುಳಕ್ಕ, ಭೂಮಿಕಾ, ಪೂರ್ವಿಕಾ ಮತ್ತು ಶ್ವೇತಾ, ಪವಿತ್ರ, ವೆಂಕಟರಮಣಪ್ಪ ಮತ್ತು ಸುವರ್ಣಮ್ಮ, ನಾಗಮ್ಮ ಸೇರಿದಂತೆ ಸಾಕಷ್ಟು ಸಂಖ್ಯೆಯ ಸದ್ಭಕ್ತರು ಹಾಜರಿದ್ದರು.
ಹರಿಯನು ಯಾರು ತಿಳಿಯಬಲ್ಲರು, ಯಾರು ಅರಿಯಬಲ್ಲರು, ಯಾರು ತಿಳಿಯಬಲ್ಲರು. ಅದಕ್ಕೆ ಯಾವ ರೂಪದಲ್ಲಿ ಭಗವಂತ ಬರ್ತಾನ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವ ರೂಪದಲ್ಲಿ ಬಂದು ನಿಲ್ಲುವೆಯೋ ಯಾರು ಅರಿಯಬಲ್ಲರು, ಜೀವಿಗಳ ಪೊರೆವ ಪರಿಯನು ಯಾರು ತಿಳಿಯಬಲ್ಲರು ಅಲ್ಲ.